ಈ ಮಕರ ರಾಶಿಯ ಲಗ್ನದವರಿಗೆ ಸೂರ್ಯಗ್ರಹಣದ ಪರಿಣಾಮದಿಂದ ಯಾವೆಲ್ಲ ಫಲಗಳನ್ನು ನಾವು ಪಡ್ಕೊಳ್ಬೋದು ಅನ್ನೋವಂಥದ್ದನ್ನು ನಾವು ನೋಡೋಣ. ಇಲ್ಲಿ ಗ್ರಹಸ್ಥಿತಿಗಳನ್ನು ಒಮ್ಮೆ ನೋಡಬೇಕಾಗುತ್ತೆ. ಮಕರ ರಾಶಿಯಿಂದ ಮೂರನೇ ಮನೆಯಲ್ಲಿ ಆರು ಗ್ರಹಗಳು ಸ್ಥಿತರಾಗಿರುವಂಥದ್ದು, ಮತ್ತು ಐದನೇ ಮನೆಯಲ್ಲಿ ಗುರು ಇರುವಂಥದ್ದು, ಆರನೇ ಮನೆಯಲ್ಲಿ ಕುಜ, ಒಂಬತ್ತನೇ ಮನೆಯಲ್ಲಿ ಕೇತು ಇರುವಂಥದ್ದು. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿ ಓದ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಹೆಚ್ಚು ಅನಾನುಕೂಲ ಅಂತ ಹೇಳ್ಬೋದು. ಹೆಚ್ಚು ಪರಿಶ್ರಮವನ್ನು ಪಟ್ಟರೆ ಮಾತ್ರ ನೀವು ಒಳ್ಳೆಯ ಅಂಕಗಳನ್ನು ಗಳಿಸಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ವೃಥಾ ಸಮಯ ವ್ಯರ್ಥವನ್ನು ಮಾತುಕತೆಯಲ್ಲಿ ಕಳೆಯುವಂಥದ್ದಾಗ್ತದೆ. ಹಾಗಾಗಿ ನಿಮ್ಮ ಮಾತುಕತೆಯಲ್ಲಿ ಎಚ್ಚರಿಕೆಯನ್ನು ವಹಿಸಬೇಕು. ಮಾತುಕತೆಗಳು ಕಠೋರವಾಗಿದ್ದರೆ ಅಥವಾ ಅನ್ಯರೊಡನೆ ಮಾತಾಡುವಾಗ ನೀವೇನಾದರೂ ನಯ ನಾಜೂಕಿನಿಂದ ಮಾತಾಡದೇ ಇದ್ದರೆ ಗಲಾಟೆಗಳಾಗುವಂಥದ್ದು, ಕಿರಿಕಿರಿಗಳು ಉಂಟಾಗುವಂಥದ್ದಾಗ್ತದೆ. ಹಾಗಾಗಿ ಹೆಚ್ಚು ಮಾತನಾಡುವಾಗ ಗಮನಗಳು ವಹಿಸುವಂಥದ್ದಾಗ್ತದೆ. ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿಶ್ಚಿತಾರ್ಥಗಳಾಗುವಂಥದ್ದಾಗ್ತದೆ. ಇದಾದ ನಂತರ ಮತ್ತು ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡುವಂಥದ್ದು, ಅದರಲ್ಲಿ ಯಶಸ್ವಿಯನ್ನು ಪಡೆಯುವಂಥದ್ದು ಈ ಸಮಯದಲ್ಲಿ ಆಗೋದ್ರಿಂದ ಹೆಚ್ಚಿನ ಅನುಕೂಲಗಳನ್ನೇ ನೀವು ಪಡ್ಕೊತೀರ. ಮಕರ ರಾಶಿಯವರು ಬಹುಮುಖ್ಯವಾಗಿ ಈ ಸೂರ್ಯಗ್ರಹಣದ ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ ನರಸಿಂಹನ ಆರಾಧನೆಯನ್ನು ಮಾಡುವಂಥದ್ದು ಬಹುಮುಖ್ಯವಾಗಿ ಇರುವಂಥದ್ದು. ನಂತರ ಶಾಂತಿ ಮಂತ್ರಗಳನ್ನು ಜಪವನ್ನು ಮಾಡಿ ನಿತ್ಯ ಸಮಾಧಾನದಿಂದ ಇರುವಂಥದ್ದು. ಈ ಮೂರು ತಿಂಗಳ ಕಾಲ ನೀವು ಹೆಚ್ಚು ಯಾರೊಂದಿಗೂ ವಾದ ವಿವಾದಗಳಲ್ಲಿ ತೊಡಗದೆ ಜಾಗರೂಕತೆಯಿಂದ ಇರೋದಾದರೆ ನೀವು ಈ ಸೂರ್ಯಗ್ರಹಣದ ಎಲ್ಲ ಕೆಟ್ಟ ಪರಿಣಾಮಗಳನ್ನು ಒಳ್ಳೆಯ ಪರಿಣಾಮವಾಗಿ ಪರಿವರ್ತಿಸ್ಕೊಳ್ಬೋದಾಗುತ್ತೆ. ಬಹು ಮುಖ್ಯವಾಗಿ ಈ ಪ್ರಾಪರ್ಟಿ ಪರ್ಚೇಸಿಂಗ್ನಲ್ಲಿ ನಷ್ಟವಾಗುವಂಥದ್ದು ಅಥವಾ ಸೇಲಿಂಗ್ ಆಫ್ ಪ್ರಾಪರ್ಟಿ ಅನ್ನೋವಂಥದ್ದನ್ನು ಮಾಡ್ತಾ ಇದ್ದರೆ ಪ್ರಾಪರ್ಟಿಗಳಲ್ಲಿ ವ್ಯವಹಾರಗಳು ಹೊಂದಾಣಿಕೆಯಾಗಿ ನೀವು ಸೇಲನ್ನು ಮಾಡುವಂಥದ್ದು, ಕಡಿಮೆ ಹಣಕ್ಕೆ ಅದನ್ನು ಸೇಲ್ ಮಾಡಿದ್ವಿ ಅನ್ನೋ ಅಂಥ ಮನೋಭಾವನೆ ಬರ್ತದೆ. ಹಾಗಾಗಿ ಅಕಸ್ಮಾತ್ ಒಂದು ವೇಳೆ ನಿಮಗೇನಾದರೂ ಕಡಿಮೆ ಅಮೌಂಟ್ಗೆ ನೀವು ಈ ಜಮೀನನ್ನು ಸೇಲ್ ಮಾಡ್ತಾ ಇದ್ದೀರಾ ಅಂತಂದರೆ ಪ್ರಾಪರ್ಟಿ ಪರ್ಚೇಸನ್ನು ಮಾಡಬೇಕು ಅಂತಂದರೆ ಸೂಕ್ತವಾದ ಸಮಯ ಅಲ್ಲ. ಮತ್ತು ಮಾರೋದಾದರೆ ಒಂದು ಮೂರು ತಿಂಗಳ ಅಂತರ ಕಾಯ್ದುಕೊಂಡು ನಂತರ ನೀವು ಮಾರಿದ್ರೆ ಹೆಚ್ಚಿನ ಲಾಭವನ್ನು ಹೊಂದ್ತೀರಾ ಅಂತ ಹೇಳ್ತಾ ಈ ಮಕರ ರಾಶಿಯವರ ಈ ಪೂರ್ಣವಾದಂತಹ ವಿವರವನ್ನು ಸಂಕ್ಷಿಪ್ತವಾಗಿ ತಿಳಿಸಿರ್ತೀನಿ. ನಮಸ್ಕಾರ.